ಸಾಮಾನ್ಯ ವ್ಯತ್ಯಾಸವು ಸಮವಾಗಿದೆ. ಮೊದಲನೆಯ ಸಮಾಂತರ ಶ್ರೇಣಿಯ ಮೊದಲನೆಯ ಪದವು ಎರಡನೆಯ ಸಮಾಂತರ ಶ್ರೇಣಿಯ ಮೊದಲ ಪದಕ್ಕಿಂತ ಮೂರು ಹೆಚ್ಚಾಗಿದೆ. ಮೊದಲನೇ ಶ್ರೇಣಿಯ ಏಳನೇ ಪದವು ಇಪ್ಪತ್ತೆಂಟು ಮತ್ತು ಎರಡನೇ ಶ್ರೇಣಿಯ ಎಂಟನೆಯ ಪದವು ಇಪ್ಪತ್ತೊಂಬತ್ತು ಆದರೆ ಆ ಶ್ರೇಣಿಗಳನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಎರಡು ಸಮಾಂತರ ಶ್ರೇಣಿಗಳಿವೆ. ಸೊ ಇವುಗಳಲ್ಲಿ ಅದರ ಸಾಮಾನ್ಯ ವ್ಯತ್ಯಾಸ ಒಂದೇ ಆಗಿದೆ ಅಂತೆ. ಸೊ ಡಿ ಸೊ ಇಲ್ಲಿ ಮೊದಲನೇ ಶ್ರೇಣಿಯಲ್ಲಿ ಮೊದಲ ಪದವನ್ನ ಎ ಅಂತ ತಗೊಳ್ಳೋಣ. ಮೊದಲ ಪದ ಎ ಒನ್. ಓಕೆ, ಸೊ ಮೊದಲ ಶ್ರೇಣಿ ಮೊದಲ ಶ್ರೇಣಿ ಮೊದಲನೇ ಪದ ಎ ಒನ್, ಸಾಮಾನ್ಯ ವ್ಯತ್ಯಾಸ ಡಿ. ಅದೇ ರೀತಿ ಎರಡನೇ ಶ್ರೇಣಿಯಲ್ಲಿ ಮೊದಲ ಪದವನ್ನ ಎ ಟು ಅಂತ ತಗೊಳ್ಳೋಣ. ಓಕೆ, ಸೊ ಇಲ್ಲಿ ದತ್ತಾಂಶದ ಪ್ರಕಾರ ಮೊದಲನೇ ಪದವು ಎರಡನೆಯ ಸಮಾಂತರ ಶ್ರೇಣಿಯ ಮೊದಲ ಪದಕ್ಕಿಂತ ಮೂರು ಹೆಚ್ಚಾಗಿದೆ. ಸಮಾಂತರ ಶ್ರೇಣಿಯ ಮೊದಲನೇ ಸಮಾಂತರ ಶ್ರೇಣಿಯ ಮೊದಲನೇ ಪದ ಎ ಒನ್ ಹೇಗಿದೆ ಅಂತೆ, ಎರಡನೇ ಸಮಾಂತರ ಶ್ರೇಣಿಯ ಮೊದಲನೆಯ ಪದಕ್ಕಿಂತ ಮೂರು ಹೆಚ್ಚಾಗಿದೆ. ಓಕೆ, ಈ ರೀತಿಯಾಗಿದೆ ಅಂತೆ. ಸೊ ಇಲ್ಲಿ ಮುಂದಿನ ವ್ಯಾಖ್ಯಾನವನ್ನ ನೋಡಿ. ಮೊದಲನೇ ಶ್ರೇಣಿಯು ಏಳನೇ ಪದ ಇಪ್ಪತ್ತೆಂಟು. ಸೊ ಮೊದಲನೇ ಶ್ರೇಣಿಯ ಏಳನೇ ಪದ ಇಪ್ಪತ್ತೆಂಟು. ಮೊದಲನೇ ಶ್ರೇಣಿಯಲ್ಲಿ ಮೊದಲನೇ ಪದ ಎ ಒನ್ ಅಂತ ತಗೊಂಡಿದ್ದೇವಲ್ವಾ? ಸೊ ಹಾಗಾಗಿ ಇಲ್ಲಿ ಮೊದಲನೇ ಶ್ರೇಣಿಯ ಏಳನೇ ಪದ ಇಪ್ಪತ್ತೆಂಟು. ಸೊ ಏನಾಗತ್ತೆ ಹೇಳಿ, A one plus seven minus one into D ಎಷ್ಟಿದೆ? ಇಪ್ಪತ್ತೆಂಟಿದೆ. ಸೊ ಇದೇನಾಗತ್ತೆ, A one plus six D is equal to ಇಪ್ಪತ್ತೆಂಟು. ಸೊ ಮೊದಲನೇ ಶ್ರೇಣಿಯ ಏಳನೆಯ ಪದ A one plus six D ಎಷ್ಟಿದೆ? ಇಪ್ಪತ್ತೆಂಟು. ಇಲ್ಲಿ ಮೊದಲನೇ ಪದ ಎ ಒನ್ ಅಲ್ವಾ, ಮೊದಲನೇ ಸಮಾಂತರ ಶ್ರೇಣಿಯಲ್ಲಿ. ಸೊ ಹಾಗಾಗಿ A one plus six D ಏನಾಗುತ್ತೆ? ಇಪ್ಪತ್ತೆಂಟು ಇದೆ ಅಂತೆ. ಸೊ ಎರಡನೆಯ ವ್ಯಾಖ್ಯಾನದ ಪ್ರಕಾರ ಎರಡನೇ ಶ್ರೇಣಿಯ ಎಂಟನೆಯ ಪದ, ಸೊ ಎರಡನೇ ಶ್ರೇಣಿಯ ಎಂಟನೇ ಪದ eight minus one into D ಎಷ್ಟಿದೆ ಅಂತೆ? ಇಪ್ಪತ್ತೊಂಬತ್ತು. ಸೊ ಹಾಗಾಗಿ ಇದೇನಾಗುತ್ತೆ, A two plus seven D is equal to ಇಪ್ಪತ್ತೊಂಬತ್ತಿದೆ. So ಈಗ ನಾವು ಸಾಮಾನ್ಯ ವ್ಯತ್ಯಾಸ ಡಿ ಮತ್ತು ಮೊದಲ ಪದಗಳನ್ನ ಕಂಡುಹಿಡಿಬೇಕು. ಸೊ ಈಗ ಸೊ ಸಮೀಕರಣ ಒಂದು ಮತ್ತು ಎರಡು ಅಂತ ತಗೊಂಡ್ರೆ ಒನ್ ಮೈನಸ್ ಟೂ ಮಾಡಿ.
A one plus six D minus A two plus seven D is equal to twenty eight minus twenty nine. So ಇದೇನಾಗುತ್ತೆ A one plus six D minus A two minus seven D is equal to twenty eight minus twenty nine ಏನಾಗುತ್ತೆ minus one. So A one minus A two is equal to sixty minus seven D ಏನಾಗುತ್ತೆ ಮೈನಸ್ ಡಿ ಆಗುತ್ತೆ. So minus D is equal to minus one. So A one minus A two is equal to plus D minus one. So ಇಲ್ಲಿ ಮೊದಲನೆಯ ಸ್ಟೇಟ್ಮೆಂಟ್ ಏನಿತ್ತು ಹೇಳಿ? A one is equal to A two plus three ಅಲ್ವಾ? ಸೊ ಇಲ್ಲಿ ಮೊದಲನೇ ಪದವು ಎರಡನೇ ಪದದ ಸಮಾಂತರ ಶ್ರೇಣಿಯ ಮೊದಲ ಪದಕ್ಕಿಂತ ಮೂರು ಹೆಚ್ಚಾಗಿದೆ. So A one is equal to A two plus three ಅಂತ ಇದೆ. ಸೊ ಹಾಗಾಗಿ ಸೊ ಈ equation A one minus A two is equal to ಏನಾಗುತ್ತೆ ಹೇಳಿ? ತ್ರೀ ಆಗುತ್ತೆ. So A one A two plus three ಇದ್ದಿದ್ದು ಲೆಫ್ಟ್ ಎ ಒನ್ ಜೊತೆ ಹೋದಾಗ ಪ್ಲಸ್ ಟೂ ಇದ್ದಿದ್ದು ಮೈನಸ್ ಆಗತ್ತೆ. So A one minus A two is equal to three ಆಗತ್ತೆ. ಸೊ ಒನ್ ಮೈನಸ್ ಟೂ ಮಾಡಿದಾಗ A one plus sixty A one plus sixty minus A two plus seventy A two plus seventy is equal to twenty-eight minus twenty-nine. So A one plus sixty minus A two minus seventy is equal to minus one. So A one minus A two, sixty minus seventy minus d is equal to minus one. So A one minus A two is equal to d minus one. So A one minus A two ಅನ್ನ three ಅಂತ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ is equal to d minus one. So d is equal to three plus one. So d is equal to ಏನಾಯ್ತು? four ಆಯ್ತು. ಓಕೆ, ಸೊ ಈಗ ಸೊ ಡಿ ಮೌಲ್ಯವನ್ನ ಬಳಸಿ ಎ ಒನ್ ಮತ್ತು ಎ ಟು ಅನ್ನ ಫೈಂಡ್ ಔಟ್ ಮಾಡೋಣ. ಸೊ ಇಲ್ಲಿ ಸಮೀಕರಣ ಒಂದ್ ಏನಿದೆ ಹೇಳಿ, A one plus six D is equal to twenty eight. A one plus six D is equal to twenty eight. So A one plus six into D ಏನ್ ಹೇಳಿ four is equal to twenty eight. So A one plus twenty four is equal to twenty eight. So A one is equal to twenty eight minus twenty four. So A one is equal to four. So A one is equal to four. So ಈಗ ಸೆಕೆಂಡ್ ಇಕ್ವೇಶನ್ ಏನಿದೆ, A two plus seven D is equal to twenty nine. So A two plus seven D is equal to twenty nine. So A two is equal plus seven into four is equal to twenty nine. So A two is plus ಏಳು ನಾಲ್ಕಲೆ ಇಪ್ಪತ್ತೆಂಟು is equal to twenty nine. So A two is equal to twenty eight minus twenty, twenty nine minus twenty eight. So A two is equal to twenty nine minus twenty eight ಏನಾಗುತ್ತೆ, ಒನ್ ಆಗುತ್ತೆ. ಸೊ ಎ ಟು ಎಷ್ಟು ಬಂದಿದೆ, ಒನ್, ಎ ಒನ್ ಫೋರ್. ಅಂದ್ರೆ ಮೊದಲನೇ ಸಮಾಂತರ ಶ್ರೇಣಿಯ ಮೊದಲನೇ ಪದ ಎ ಫೋರ್, ಎರಡನೇ ಸಮಾಂತರ ಶ್ರೇಣಿಯ ಮೊದಲನೇ ಪದ ಎ ಟು ಅಲ್ವಾ? ಸೊ ಇದು ಒನ್ ಬಂದಿದೆ. ಸೊ ಈಗ ನಾವು ಸಮಾಂತರ ಶ್ರೇಣಿಗಳನ್ನ ರಚಿಸೋಣ. ಸೊ ಮೊದಲ ಮೊದಲ ಶ್ರೇಣಿ A one, A one plus D, A one plus two D, so on. So ಇಲ್ಲಿ ಎ ಒನ್ ಏನ್ ಹೇಳಿ, four. So four plus D four comma four plus two into four, so on. So ಇದೆಷ್ಟು ಬರುತ್ತೆ, four comma eight comma twelve comma sixteen, so on. So ಎರಡನೆಯ ಶ್ರೇಣಿ, ಎರಡನೆಯ ಶ್ರೇಣಿ A two comma A two plus D comma A two plus two D, so on. So ಇಲ್ಲಿ ಎ ಟು ಎಷ್ಟು ಬಂದಿದೆ ಹೇಳಿ, ಒನ್ ಅಲ್ವಾ? So one comma one plus four comma one plus two into four, so on. So one comma five comma nine comma thirteen, so on. Okay, so ಹಾಗಾದ್ರೆ ಇಲ್ಲಿ ಮೊದಲನೇ ಸಮಾಂತರ ಶ್ರೇಣಿ four comma eight comma twelve comma sixteen, so on. ಎರಡನೆಯ ಶ್ರೇಣಿ one comma five comma nine comma thirteen, so on ಆಗಿದೆ.